ಇಂದಿನ ಯುವ ಪೀಳಿಗೆ ಹುಡುಗ ಹುಡುಗಿಯರು, ಓ ಅವನಿಗೆ ರಕ್ಷೆ ಕಟ್ಟಿದ್ರೆ ನಾನು ಅವನಿಗೆ ಅಣ್ಣ ಆಗ್ಬಿಡ್ತೀನಿ, ನಾನು ತಂಗಿ ಆಗ್ಬಿಡ್ತೀನಿ ಅಂತ ಹೇಳುವಂತಹ ಒಂದು ಒಂದು ಹಾಸ್ಯಮಯವಾಗಿ ಇದನ್ನು ನೋಡ್ತೇವೆ. Coorg Buzz ವೀಕ್ಷಕರಿಗೆ ಎಲ್ರಿಗೂ ಕೂಡ ನಮಸ್ಕಾರ. ರಕ್ಷಾಬಂಧನದ ವಿಷಯದಲ್ಲಿ ನಾನಿವತ್ತು ನಿಮ್ಮ ಜೊತೆ ಮಾತನಾಡ್ತಾ ಇದ್ದೇನೆ. ಸಾಮಾನ್ಯವಾಗಿ ಭಾರತದ ಇತಿಹಾಸದಲ್ಲಿ ಪ್ರತಿ ಒಂದು ಹಬ್ಬಗಳನ್ನು ಒಂದೊಂದು ಕಾರಣದಲ್ಲಿ ಆಚರಣೆ ಮಾಡ್ತಾರೆ. ಈ ರಕ್ಷಾಬಂಧನಕ್ಕೂ ಕೂಡ ಒಂದು ಕಾರಣ ಇದೆ. ಶ್ರಾವಣ ಮಾಸ ಅಂತ ಹೇಳುವಂಥ ಮಾಸ ಬಂದಾಗ ಆ ಶ್ರಾವಣ ಮಾಸದ ಹುಣ್ಣಿಮೆಯ ದಿನ ಈ ರಕ್ಷಾಬಂಧನವನ್ನು ಆಚರಣೆ ಮಾಡುವಂಥದ್ದು ಭಾರತದಲ್ಲಿರುವಂಥ ಪದ್ಧತಿ. ಈಗ ಕೇವಲ ಭಾರತ ಮಾತ್ರ ಅಲ್ಲ, ಪ್ರಪಂಚದ ಬೇರೆ ಬೇರೆ ದೇಶಗಳಲ್ಲೂ ಕೂಡ ಈ ರಕ್ಷಾಬಂಧನವನ್ನು ಆಚರಣೆ ಮಾಡ್ತಾ ಇದ್ದಾರೆ. ರಕ್ಷೆ ರಾಖಿ ಹಬ್ಬ ಅಂತ ಕರೆಯುವಂಥ ಬಹಳ ವಿಶೇಷವಾಗಿರ್ತಕ್ಕಂಥ ಹಬ್ಬ ಅಂತ ಆಚರಿಸ್ತೇವೆ. ಏನು ಇದರ ಹಿನ್ನೆಲೆ? ಪ್ರಾಚೀನ ಭಾರತದ ಇತಿಹಾಸದ ಪುಟಗಳನ್ನು ನಾವು ತಿರುವಿ ಹಾಕಿದಾಗ ಹಲವಾರು ಕತೆಗಳು ಇದರ ಜೊತೆ ಬೆರೆತ್ಕೊಳ್ಳುತ್ತೆ. ರಕ್ಷಾಬಂಧನಕ್ಕಿರುವಂಥ ಹಿಂದಿನ ಕತೆಗಳಲ್ಲಿ ನೆನಪಾಗುವಂಥದ್ದು ಒಂದು, ವಿಷ್ಣು ಒಮ್ಮೆ ಬಲಿಚಕ್ರವರ್ತಿಗೆ ಒಂದು ಆ ಬಲಿಚಕ್ರವರ್ತಿಗೆ ವಿಷ್ಣು ಏನು ಮಾಡ್ತಾನೆ ಅಂತ ಹೇಳಿದ್ರೆ ಒಂದು ವರವನ್ನು ಕೊಡ್ತಾನೆ. ಆ ವರವನ್ನು ಕೊಟ್ಟಿರ್ತಕ್ಕಂಥ ವಿಷ್ಣು ಬಲಿಚಕ್ರವರ್ತಿ ಅತ್ಯಂತ ಶಕ್ತಿಶಾಲಿಯಾಗಲಿ, ಅವನಿಗೆ ಯಾರಿಂದಲೂ ಸೋಲು ಬರೋದು ಬೇಡ ಅಂತ ಹೇಳುವಂಥ ವರವನ್ನು ಬಲಿ ಕೇಳಿದಾಗ ಅಸ್ತು ಅಂತ ಹೇಳ್ತಾನೆ. ಇದರಿಂದ ಲಕ್ಷ್ಮಿ ತುಂಬ ಭಯಭೀತಲಾಗಿ ಹೋಗ್ತಾಳೆ. ಆಕೆ ಏನು ಮಾಡೋದೀಗ, ಈ ಪ್ರಪಂಚವನ್ನು ಕಾಪಾಡೋದು ಹೇಗೆ? ಯಾಕಂದ್ರೆ ಬಲಿಚಕ್ರವರ್ತಿ ತನ್ನ ಸ್ವಾರ್ಥಕ್ಕೋಸ್ಕರ ಎಲ್ಲವನ್ನು ಬಳಸ್ಕೊಳ್ಬಹುದಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದಾಗ ಈ ಶ್ರಾವಣ ಮಾಸದ ಹುಣ್ಣಿಮೆಯ ದಿನ ತಕ್ಷಣ ಆಕೆಗೆ ಯೋಚನೆಗೆ ಬಂದಿರುವಂಥದ್ದು, ನಾನು ಹೋಗಿ ಆ ಬಲಿಚಕ್ರವರ್ತಿಗೆ ಈ ರಕ್ಷೆಯನ್ನು ಕಟ್ಟಬೇಕು ಅಂತ ಯೋಚನೆ ಬರುತ್ತೆ. ಆಕೆ ಹೋಗಿ ಆ ದಾರವನ್ನು ಕಟ್ತಾಳಂತೆ. ದಾರವನ್ನು ಕಟ್ಟಿದ ತಕ್ಷಣ ಬಲಿಚಕ್ರವರ್ತಿಗೆ ಈ ರಾಖಿ ಹಬ್ಬದ ದಿನ ನಿನಗೆ ರಾಖಿಯನ್ನು ಕಟ್ಟಿದ್ದೇನೆ, ನಾನು ನಿನ್ನ ಸಹೋದರಿಯಾಗಿದ್ದೇನೆ, ವಿಷ್ಣುವನ್ನು ನಿನ್ನ ಸ್ವಂತದವನು ಅಂತ ಅಂದ್ಕೊಂಡು ಯಾವುದೇ ರೀತಿಯಾಗಿರ್ತಕ್ಕಂತಹ ಕೆಟ್ಟದ್ದನ್ನು ಮಾಡದೆ ನಮ್ಮ ಮಾತಿನಂತೆ ನಡ್ಕೊಳ್ಬೇಕು ಅಂತ ಹೇಳಿದಾಗ ಆತ ಒಪ್ಪಿದನಂತೆ. ಹೀಗೆ ಕತೆಗಳು ಆರಂಭ ಆಗುತ್ತೆ. ಮಹಾಭಾರತದ ಕಾಲಕ್ಕೆ ಬಂದರೆ ನಾವು ಇನ್ನಷ್ಟು ಕತೆಗಳನ್ನ ಕೇಳ್ತೇವೆ. ಮಹಾಭಾರತದಲ್ಲಿ ಒಂದು ಉಲ್ಲೇಖಿತ ಆಗಿರುವ ಕತೆ ಅಂತ ಹೇಳಿದ್ರೆ, ಇದೇ ಶ್ರಾವಣ ಮಾಸದ ಹುಣ್ಣಿಮೆಯ ದಿನ ಸಾಕ್ಷಾತ್ ದ್ರೌಪದಿ ಶ್ರೀಕೃಷ್ಣ ಶಿಶುಪಾಲನನ್ನ ಕೊಲ್ಲಲಿಕ್ಕೆ ತನ್ನ ಚಕ್ರವನ್ನ, ಆಯುಧವನ್ನ, ಸುದರ್ಶನ ಚಕ್ರವನ್ನ ಉಪಯೋಗಿಸಿದಾಗ ಶ್ರೀಕೃಷ್ಣನ ಕೈಗೆ ನೋವಾಗುತ್ತೆ, ರಕ್ತ ಬರುತ್ತೆ. ಆವಾಗ ಆಕೆ ಯಾರು, ದ್ರೌಪದಿ ಶ್ರೀಕೃಷ್ಣನಿಗೆ ತನ್ನ ಸೀರೆಯನ್ನೇ ಹರಿದು ಸೀರೆಯನ್ನೇ ಆತನ ಕೈಗೆ ಕಟ್ತಾನೆ. ಆ ಕಟ್ಟಿದ ಸಂದರ್ಭದಲ್ಲಿ ಶ್ರೀಕೃಷ್ಣ ಹೇಳ್ತಾನಂತೆ, ಇದು ಮುಂದೆ ಯುಗ ಯುಗಾಂತರಗಳಲ್ಲಿ ಈ ದಿನ ರಕ್ಷಾಬಂಧನದ ರೀತಿಯಲ್ಲಿ ಸಹೋದರಿ ಅಣ್ಣನಿಗೆ, ಸಹೋದರನಿಗೆ ರಾಖಿ ಕಟ್ಟುವಂಥ ಹಬ್ಬ ಅಂತ ಹೇಳುವಂಥದ್ದು ಪ್ರಖ್ಯಾತಿಯಾಗಲಿ ಅಂತಲೂ ಹೇಳ್ತಾನಂತೆ. ಬಹಳ ಪ್ರಮುಖವಾಗಿ ನಮ್ಮ ಇತಿಹಾಸದ ಪುಟಗಳನ್ನ ಎಲ್ಲವನ್ನು ತೆಗೆದು ನೋಡಿದಾಗ ನಮಗೆ ಗೊತ್ತಾಗುವಂಥದ್ದು ಏನು ಅಂತ ಹೇಳಿದ್ರೆ, ರಕ್ಷಾಬಂಧನ ಅಂದ್ರೆ ಪವಿತ್ರವಾದ ಒಂದು ಸಂಕೇತ. ಅದು ಸಹೋದರಿ ಸಹೋದರನಿಗೆ, ತಂಗಿ ಅಣ್ಣನಿಗೆ ನಿರ್ಮಲ ಪ್ರೇಮದ ಸಂಕೇತವಾಗಿ ಅಣ್ಣ ನೀನು ನನ್ನನ್ನು ರಕ್ಷಣೆ ಮಾಡು ಅಂತ ಹೇಳಿ ಕಟ್ಟುವಂತಹ ಈ ರಾಖಿಯೇ ರಕ್ಷಾಬಂಧನದ ಹಬ್ಬ.
ಇನ್ನು ಇತಿಹಾಸದ ಪುಟಗಳಿಗೆ ಹೋದಾಗ ಮತ್ತೊಂದು ಕತೆ ನೆನಪಾಗುವಂಥದ್ದು, ಅಲೆಕ್ಸಾಂಡರ್ ವಿದೇಶಗಳಿಂದ ದಾಳಿ ಮಾಡಿಕೊಂಡು ಎಲ್ಲಾ ದೇಶಗಳನ್ನ ಗೆದ್ದು ಭಾರತಕ್ಕೆ ಬಂದಾಗ ಭಾರತದಲ್ಲಿ ಪುರೂರವ ಅಂತ ಹೇಳುವಂಥ ಒಬ್ಬ ಸಾಮಾನ್ಯ ರಾಜ, ಆತ ಸಣ್ಣ ಅರಸ, ಆತ ನಮ್ಮ ಇವತ್ತಿನ ಕಾಶ್ಮೀರದ ಭಾಗದಲ್ಲಿ, ಭಾರತ ವಾಯುವ್ಯ ಭಾಗದಲ್ಲಿ ಆತ ಆಡಳಿತವನ್ನ ಮಾಡ್ತಾ ಇರ್ತಾನೆ. ಅಲ್ಲಿ ಆಡಳಿತ ಮಾಡ್ತಾ ಇದ್ದಂಥ ಪುರೂರವನ ಮೇಲೆ ಅಲೆಕ್ಸಾಂಡರ್ನ ದಾಳಿಯಾಗುತ್ತೆ. ದಾಳಿಯಾದಾಗ ಅಲೆಕ್ಸಾಂಡರ್ ಈ ದಾಳಿಯಲ್ಲಿ ಸೋತು ಹೋಗ್ತಾನೆ, ಪುರೂರವ ಗೆಲ್ತಾನೆ. ಗೆದ್ದ ತಕ್ಷಣ ಅಲೆಕ್ಸಾಂಡರ್ನ ಹೆಂಡತಿಗೆ, ಅಂದ್ರೆ ತನ್ನ ಗಂಡ ಸೋತಿದ್ದಾನೆ, ಅಪೋಸಿಟ್ ಆಗಿರ್ತಕ್ಕಂಥ ಪುರೂರವ ಗೆದ್ದಿದ್ದಾನೆ, ಏನ್ ಮಾಡೋದು ಅಂತ ಹೇಳುವಂಥದ್ದು ಆಕೆಗೆ ಬಹಳ ಗಾಬರಿ ಆಗ್ತದೆ. ಯಾರಿಗೆ? ಅಲೆಕ್ಸಾಂಡರ್ನ ಹೆಂಡತಿಗೆ. ಅಲ್ಲಿದ್ದ ಜನರು ಹೇಳ್ತಾರೆ, ನಿಂಗೆ ಬಹಳ ಸುಲಭ ಅಂತ ಹೇಳಿದ್ರೆ ನಾಳೆ ಶ್ರಾವಣ ಮಾಸದ ಹುಣ್ಣಿಮೆ, ನೀನು ತಕ್ಷಣ ಹೋಗಿ ಆ ಪುರೂರವನಿಗೆ ಒಂದು ರಾಖಿಯನ್ನ ಕಟ್ಟು, ಅವನು ನಿನ್ನನ್ನು ಸಹೋದರಿ ಅಂತ ಸ್ವೀಕಾರ ಮಾಡ್ತಾನೆ, ಮಾಡಿದ ತಕ್ಷಣ ನಿನ್ನ ಗಂಡನ ಪ್ರಾಣಭಿಕ್ಷೆ ಆತ ಕೊಟ್ಟೇ ಕೊಡ್ತಾನೆ, ಯಾಕಂದ್ರೆ ತಂಗಿಯ ಗಂಡನನ್ನು ಕೊಲ್ಲುವಂತಹ ಪದ್ಧತಿಯನ್ನು ಅವನು ಮಾಡೋದಿಲ್ಲ ಅಂತ ಹೇಳ್ತಾರೆ. ಆಕೆ ನೋಡೋಣ ಅಂತ ಹೇಳಿ ಏನಿದು ಅಂತ ಹೇಳಿ ಬಂದು ಪುರೂರವನಿಗೆ ರಾಖಿಯನ್ನು ಕಟ್ತಾಳೆ. ಕಟ್ಟಿದ ತಕ್ಷಣ ಪುರೂರವ ಅವನಿಗೆ, ನೀನು ನನ್ನ ಸಹೋದರಿ, ನಿನ್ನನ್ನು ನಾನು ತಂಗಿಯಾಗಿ ಸ್ವೀಕರಿಸಿದ್ದೇನೆ ಅಂತ ಹೇಳ್ತಾ ಆಕೆ ಆಕೆಯ ಒಂದು ಬೇಡಿಕೆ ಇರ್ತದೆ, ನೀನು ನನ್ನ ಗಂಡನ ಪ್ರಾಣಭಿಕ್ಷೆಯನ್ನು ನೀಡಬೇಕು ಅಂತ. ಖಂಡಿತ ಅಂತ ಹೇಳಿ ಅಲೆಕ್ಸಾಂಡರ್ಗೆ ಪ್ರಾಣಭಿಕ್ಷೆಯನ್ನು ನೀಡಿದ ಪುರೂರವ. ನಂತರ ಅಲೆಕ್ಸಾಂಡರ್ ಮುಂದೆ ಹೋದಾಗ ಅಲೆಕ್ಸಾಂಡರ್ ಬೇರೆಲ್ಲೋ ನೋವಾಗಿ ಸತ್ತು ಹೋದ ಅಂತ ಹೇಳುವಂಥದ್ದು ಬೇರೆ ಕತೆ. ಆದರೆ ನಮ್ಮ ಭಾರತದ ಇತಿಹಾಸದ ಪುಟಗಳಲ್ಲಿ ಈ ರಕ್ಷಾಬಂಧನಕ್ಕೆ ಎಷ್ಟು ಮಹತ್ವವನ್ನು ನೀಡಿದ್ದಾರೆ ಅಂತ ಹೇಳುವಂಥದ್ದಕ್ಕೋಸ್ಕರ ಈ ಎಲ್ಲ ಪ್ರಸಂಗಗಳನ್ನ ನಾವು ತಿಳ್ಕೊಳ್ಬೇಕಾಯಿತು. ಇವತ್ತಿನ ಕಾಲಘಟ್ಟದಲ್ಲಿ ನಾವು ಬಹಳಷ್ಟು ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ನಾಲ್ಕು ಯುಗಗಳನ್ನ ಕಲ್ತ್ಕೊಂಡು ಇವತ್ತು ಕಲಿಯುಗದಲ್ಲಿ ಬಂದು ನಿಂತ್ಕೊಂಡಿದ್ದೇವೆ. ಈ ಯುಗದಲ್ಲೂ ಕೂಡ ನಾವು ಇವತ್ತಿಗೂ ಕೂಡ ರಕ್ಷಾಬಂಧನವನ್ನ ಇಷ್ಟು ಚೆನ್ನಾಗಿ ನಾಡಿನೆಲ್ಲೆಡೆಗಳಲ್ಲಿ ಎಷ್ಟು ಸಂಭ್ರಮದಿಂದ ಆಚರಣೆ ಮಾಡ್ತೇವೆ. ಇವತ್ತು ಕೂಡ ತಂಗಿಯರು ಅಣ್ಣಂದರಿಗೆ ರಾಖಿ ಕಟ್ಟುವಂಥದ್ದನ್ನ ನಾವು ಎಲ್ಲ ಕಡೆಗಳಲ್ಲೂ ಕೂಡ ಕಾಣ್ತೇವೆ ಮತ್ತು ನನ್ನ ರಕ್ಷಣೆ ನಿನ್ನದು ಅಂತ ಹೇಳುವಂಥ ಒಂದು ಪವಿತ್ರವಾದ ಸಂಕೇತವನ್ನ ಕಾಣ್ತೇವೆ. ಇದು ಒಂದು ಭಾಗ. ಇವತ್ತು ಸಮಾಜದಲ್ಲಿ ಇದನ್ನ ಮೀರಿ ಈ ಹಬ್ಬವನ್ನು ನಾವು ವಿಸ್ತಾರವಾಗಿ ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಹೇಗೆ ಮಾಡ್ತೇವೆ? ರಕ್ಷಾಬಂಧನದ ದಿನ ಎಲ್ಲರಿಗೂ ರಾಖಿಯನ್ನ ಕಟ್ತೇವೆ. ಕೇವಲ ತಂಗಿ ಅಣ್ಣನಿಗೆ ಮಾತ್ರ ಅಲ್ಲ, ಸಹೋದರಿ ಸಹೋದರನಿಗೆ ಮಾತ್ರ ಅಲ್ಲ, ಎಲ್ಲರೂ ಪುರುಷ ಪುರುಷರು, ಮಹಿಳೆ ಮಹಿಳೆಯರು, ಪುರುಷರು ಮಹಿಳೆಯರಿಗೆ, ಮಹಿಳೆಯರು ಪುರುಷರಿಗೆ, ಈ ರೀತಿ ಎಲ್ಲರೂ ಸಮರ್ಪಕವಾಗಿ ರಕ್ಷಾಬಂಧನವನ್ನ ಕಟ್ಕೊಳ್ಳುವುದರ ಮೂಲಕವಾಗಿ ಬೇರೆ ಬೇರೆ ಸಂದೇಶಗಳನ್ನು ಇವತ್ತು ನಾವು ಸಮಾಜಕ್ಕೆ ಕೊಡ್ತೇವೆ. ಏನಿದೆ ಸಂದೇಶ ನೋಡಿ, ಇದೊಂದು ರಕ್ಷೆ, ಇದು ರೇಷ್ಮೆಯ ನೂಲು, ಇದು ಇದರಲ್ಲಿರುವಂಥದ್ದೆಲ್ಲ ರೇಷ್ಮೆಯ ನೂಲು. ಈ ರೇಷ್ಮೆಯ ನೂಲನ್ನ ಒಂದು ದಾರದಲ್ಲಿ ಬಹಳ ಗಟ್ಟಿಯಾಗಿ ಇದನ್ನು ಕಟ್ಟಿದ್ದಾರೆ. ಈ ದಾರವನ್ನ ಬಿಚ್ಚಿ ಈ ರೇಷ್ಮೆಯ ನೂಲುಗಳನ್ನ ಮಾತ್ರ ಗಾಳಿಯಲ್ಲಿ ನಾವು ಎಸಿತೇವೆ ಅಂತ ಇಟ್ಕೊಳ್ಳಿ, ಅದೇನಾಗುತ್ತೆ, ಪೂರ್ತಿ ಗಾಳಿಯಲ್ಲಿ ಹೋಗಿ ಹರಡಿ ಬಿದ್ದು ಎಲ್ಲವೂ ಕೂಡ ದೂರ ದೂರ ಚೆಲ್ಲಾಪಿಲ್ಲಿ ಆಗುತ್ತೆ. ಆದ್ರೆ ಅದನ್ನೇ ಒಂದು ಸುಂದರವಾಗಿ ದಾರದಲ್ಲಿ ಕಟ್ಟಿ ಕೈಗೆ ಕಟ್ಕೊಂಡಾಗ ನೋಡ್ಲಿಕ್ಕೆ ತುಂಬಾ ಶೋಭೆಯಾಗಿ ಕಾಣುತ್ತೆ. ಇದು ಏನು ಕೊಡುತ್ತೆ?
ಸಂಘಟನಾತ್ಮಕ ಶಕ್ತಿಯನ್ನ ಇದು ಕಳಿಸುತ್ತೆ. ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ ಹೇಳುತ್ತೆ. ಈ ಎಲ್ಲ ಒಗ್ಗಟ್ಟಿರುವಂತಹದ್ದು, ಈ ಒಗ್ಗಟ್ಟಿನಲ್ಲಿ ಬಲ ಇದೆ. ಈಗ ಇದನ್ನು ಪೂರ್ತಿ ಕಟ್ಟಿದಾಗ ಇದು ತುಂಬಾ ಗಟ್ಟಿಯಾಗಿದೆ, ಇದನ್ನು ಕೈಗೆ ಕಟ್ಕೊಳ್ಬೋದು, ಚೆನ್ನಾಗಿದೆ. ಹಾಗಾಗಿ ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ ಹೇಳುವಂಥದ್ದು ಸಂಘಟನೆಯ ಶಕ್ತಿ. ಸಂಘಟನೆಯ ಶಕ್ತಿ ಅಂದ್ರೆ ಏನು? ಸಮಾಜದಲ್ಲಿ ನಾವೆಲ್ಲರೂ ಬದುಕಬೇಕಾದ್ರೆ, ನಾವೆಲ್ಲರೂ ಬಾಳ್ಬೇಕಾದ್ರೆ ನಾವೆಲ್ಲರೂ ಸುಸಂಘಟಿತರಾಗಿರ್ಬೇಕು, ಒಂದಾಗಿ ಇರಬೇಕು, ಒಗ್ಗಟ್ಟಾಗಿ ಇರಬೇಕು. ಹಾಗಾಗಿ ನಾವೆಲ್ಲ ಸಹೋದರತ್ವದ ಸಂಕೇತದ ರೀತಿಯಲ್ಲಿ, ಅಣ್ಣ ತಮ್ಮಂದಿರ ರೀತಿಯಲ್ಲಿ ಬದುಕಬೇಕು ಅಂತ ಹೇಳುವಂಥ ಪರಿಕಲ್ಪನೆಯನ್ನ ನಮಗೆ ಈ ರಕ್ಷೆ ತಲುಪಿಸಿ ತಲುಪಿಸುತ್ತೆ. ನಾವೆಲ್ಲರೂ ಭಾವನಾತ್ಮಕ ಜೀವಿಗಳು, ಭಾವನೆಗಳಿಗೆ ತುಂಬ ಬೆಲೆಯನ್ನು ಕೊಡ್ತೇವೆ. ಆ ರೀತಿಯ ಭಾವನೆಯನ್ನ ಈ ಸಂಘಟನೆಯಲ್ಲಿ ಕೊಟ್ಟಾಗ ನಾವೆಲ್ಲರೂ ಕೂಡ ಭೇದ ಭಾವ ಇರೋದಿಲ್ಲ. ಮುಂದಿನದ್ದು ಸಂಘಟನೆ ನಂತರ ಎರಡನೇದು ಬರುವಂಥದ್ದು ಸಾಮರಸ್ಯವಾಗಿ ಇರಬಹುದು. ಸಾಮರಸ್ಯ ಅಂದ್ರೇನು? ನಾವು ಯಾವುದೋ ಬೇರೆ ಬೇರೆ ಭಾಷೆಗಳನ್ನ ಮಾತಾಡೋರಿದ್ದೇವೆ, ಬೇರೆ ಬೇರೆ ಜಾತಿಗಳಲ್ಲಿ ಹುಟ್ಟಿದ್ದೇವೆ. ನಮ್ಮ ಹುಟ್ಟು ಸಹಜವಾಗಿ ಎಲ್ಲಿ ಹುಟ್ಟಬೇಕೋ ನಾವ್ಯಾರು ನಿರ್ಧಾರ ಮಾಡಿಲ್ಲ. ಭಗವಂತ ನಮ್ಮ ಹುಟ್ಟನ್ನ ನೀನು ಇಲ್ಲೇ ಹುಟ್ಟು ಅಂತ ಹೇಳಿ ಹುಟ್ಟಿದ್ದಾನೆ. ನಮಗೇನು ಹುಟ್ಟಲಿಕ್ಕೆ ಮೊದಲು ನಾವೇನು ಅಪ್ಲಿಕೇಶನ್ ಹಾಕಿ ಯಾರೂ ಬರೋದಿಲ್ಲ. ಈ ರೀತಿಯಾಗಿ ಬಂದಾಗ ಭಗವಂತ ಎಲ್ಲಿ ಹುಟ್ಟಿಸಿರ್ತಾನೋ ಅಲ್ಲಿ ಹುಟ್ಟಿರ್ತದೆ ಹುಟ್ಟಿರ್ತೇವೆ. ಭಗವಂತ ಯಾವ ಭಾಷೆಯನ್ನು ಮಾತನಾಡುವವರಲ್ಲಿ ಹುಟ್ಟಿರ್ತೇವೆ ಆ ಭಾಷೆಯನ್ನು ಮಾತಾಡ್ತೇವೆ ನಾವು. ಅಥವಾ ಯಾವ ರಾಜ್ಯದಲ್ಲಿ ಯಾವ ಭೂಪ್ರದೇಶದಲ್ಲಿ ಹುಟ್ಟುತ್ತೇವೆ, ಇದು ಯಾವುದು ನಮ್ಮ ನಿರ್ಧಾರಿತವಾಗಿರ್ತಕ್ಕಂಥ ನಿರ್ಧಾರ ಅಲ್ಲ, ಅಲ್ಲಿಗೆ ನಾವು ಹೊಂದ್ಕೊಳ್ತೇವೆ. ಆದರೆ ಹಾಗೆ ಹುಟ್ಟಿದ ಮೇಲೆ ನಾವು ಎಲ್ಲಿ ಹುಟ್ಟಿದ್ದೇವೆ, ಯಾವ ಜಾತಿಯಲ್ಲಿ ಹುಟ್ಟಿದ್ದೇವೆ, ಯಾವ ಭಾಷೆಯನ್ನು ಮಾತಾಡ್ತೇವೆ, ಯಾವ ರಾಜ್ಯದವರು, ಇದೆಲ್ಲದಕ್ಕಿಂತಲೂ ನಾವೆಲ್ಲ ಒಂದು, ನಾವೆಲ್ಲ ಬಂಧುಗಳು ಅಂತ ಹೇಳುವಂಥ ಒಂದು ಪವಿತ್ರವಾದ ಭಾವನೆಯನ್ನ ಈ Raksha bandhan ಈ ಸಂದರ್ಭದ ಸಾಮರಸ್ಯದ ಜೀವನಕ್ಕೆ ನಮಗೆ ಕಲಿಸಿಕೊಡುತ್ತೆ. ಇದು ಪುರಾಣಗಳಲ್ಲೂ ಕೂಡ ತುಂಬ ಚೆನ್ನಾಗಿ ನಮ್ಮ ಭಾರತ ಈ ಭಾವನೆಗಳನ್ನು, ಸಾಮರಸ್ಯದ ಭಾವನೆಗಳನ್ನ ಬಹಳ ಚೆನ್ನಾಗಿ ನಮಗೆ ಕಲಿಸ್ಕೊಟ್ಟಿದೆ. ಈ ರಕ್ಷೆಯನ್ನು ಕಟ್ಟಿದ ತಕ್ಷಣ ಅವನು ನನಗೆ ಸಹೋದರನಾಗ್ತಾನೆ. ಅವನ ಜಾತಿ ಯಾವುದು, ಅವನ ಭಾಷೆ ಯಾವುದು, ಅವನು ಇನ್ಯಾವ ಕಡೆಯಿಂದ ಬಂದ, ಯಾವ ರಾಜ್ಯದಿಂದ ಬಂದ, ಇದ್ಯಾವುದು ಮುಖ್ಯ ಆಗೋದಿಲ್ಲ. ಅಷ್ಟು ಬಾಂಧವ್ಯ ನಮ್ಮೊಳಗೆ ಬರುತ್ತೆ. ಅಂದರೆ ಇಲ್ಲಿ ಏನಂದರೆ, ನಾವು ನಮ್ಮೊಳಗಿನ ಜ್ಞಾನದ ಮೂಲಕವಾಗಿ ನಾವು ದೊಡ್ಡವರಾಗ್ತಾ ಹೋಗ್ತೇವೆ. ಈ ಜ್ಞಾನಾರ್ಜನೆ ಅಂದರೆ ಜ್ಞಾನವನ್ನು ತಿಳ್ಕೊಳ್ಳುವುದರ ಮೂಲಕವಾಗಿ ಸಮಾಜಕ್ಕೆ ಪೂರಕವಾಗಿ ನಾವು ಬದುಕನ್ನು ಕಟ್ಕೊಳ್ತಾ ಹೋಗ್ತೇವೆ. ಹಾಗಾಗಿ ಭಾರತೀಯ ಪ್ರತಿಯೊಂದು ಆಚರಣೆಯಲ್ಲೂ ಕೂಡ ಬಹಳ ವಿಶೇಷವಾಗಿ ನಾವು ಏನನ್ನ ಕಾಣ್ಬೋದು ಅಂತ ಹೇಳಿದ್ರೆ, ಎಲ್ಲ ಒಳ್ಳೆಯ ರೀತಿಯಾದಂಥ ತತ್ವಗಳನ್ನು, ಭಾವನೆಗಳನ್ನು ನಾವು ಕಾಣ್ತೇವೆ. ಆ ತತ್ವ ಮತ್ತು ಭಾವನೆಗಳ ರೀತಿಯಲ್ಲಿ ನಮ್ಮ ಜೀವನವನ್ನು ಸಾಗಿಸುವಂಥದ್ದನ್ನು ಕಾಣ್ತೇವೆ. ಹೇಗೆ? ಹಿಂದೆ ವಾಲ್ಮೀಕಿಯ ಒಂದು ಉದಾಹರಣೆಯನ್ನು ನೋಡೋಣ. ವಾಲ್ಮೀಕಿ ಸಹಜವಾಗಿ ಒಬ್ಬ ಬೇಡ ಅಂತ ಹೇಳ್ತಾರೆ, ಒಬ್ಬ ಬೇಟೆಗಾರ ಅಂತ. ಅವನು ಮುಂದೆ ತಪಸ್ಸನ್ನ ಮಾಡಿ ಒಂದು ತಪಸ್ಸಿನಿಂದ ಆತ ಗಳಿಸಿರ್ತಕ್ಕಂಥ ಒಂದು ದೊಡ್ಡ ಶಕ್ತಿಯಿಂದಾಗಿ ಆತ ರಾಮಾಯಣವನ್ನು ಬರೀಲಿಕ್ಕೆ ಸಾಧ್ಯ ಆಯಿತು. ಕೇಳಲಿಕ್ಕೆ ಹೋದ್ರೆ ಯಾರು? ಒಬ್ಬ ಸಾಮಾನ್ಯ ಬೇಡ. ಆದರೆ ಇವತ್ತು ಏನು ವಾಲ್ಮೀಕಿ ಅಂದ್ರೆ, ಇವತ್ತೊಬ್ಬ ದೊಡ್ಡ ಮಹರ್ಷಿ, ರಾಮಾಯಣವನ್ನು ಬರೆದಿರ್ತಕ್ಕಂಥ, ರಚಿಸಿರ್ತಕ್ಕಂಥ ಒಬ್ಬ ದೊಡ್ಡ ವ್ಯಕ್ತಿ. ಅಂದ್ರೆ ಹುಟ್ಟಿನಿಂದ ಮುಖ್ಯ ಅಲ್ಲ ಅಲ್ಲಿ, ಅಥವಾ ಯಾವ ಆತ ಜಾತಿಯಲ್ಲಿ ಹುಟ್ಟಿದ, ಯಾವ ವಂಶದ ಕುಲದಲ್ಲಿ ಹುಟ್ಟಿದ, ಇದು ಮುಖ್ಯ ಅಲ್ಲ. ಬೆಳೆಯುತ್ತಾ ಬೆಳೆಯುತ್ತಾ ತನ್ನೊಳಗೆ ತತ್ವ, ತನ್ನೊಳಗಿನ ಜ್ಞಾನ, ತನ್ನೊಳಗಿನ ವ್ಯಕ್ತಿತ್ವವನ್ನು ಬೆಳೆಸ್ತಾ ಹೋಗಬೇಕು ಅಂತ. ಹಾಗಾಗಿ ಆ ತತ್ವವನ್ನು ಕೊಟ್ಟಿರ್ತಕ್ಕಂಥ ದೇಶ ನಮ್ಮ ಭಾರತ.
ಅದೇ ರೀತಿಯಲ್ಲಿ ಶ್ರೀಕೃಷ್ಣ ಪರಮಾತ್ಮ, ನಾವು ದೇವರು ಅಂತೇಳಿ ಎಲ್ಲರನ್ನ ಪೂಜೆ ಮಾಡ್ತೇವೆ. ಶ್ರೀಕೃಷ್ಣ ಪರಮಾತ್ಮನ ತತ್ವ ಏನು? ಹುಟ್ಟಿದ್ದು ಗೋಕುಲದಲ್ಲಿ, ಗೋವನ್ನ ಮಾಡ್ತಕ್ಕಂತಹ ಸಾಮಾನ್ಯವಾಗಿರ್ತಕ್ಕಂಥ ಒಂದು ವಂಶದಲ್ಲಿ. ಆ ಥರದ ಬೆಳೆಯುತ್ತಾ ಬೆಳೆಯುತ್ತಾ ಆ ದೇವರ ಶಕ್ತಿಯನ್ನ ಆತ ಜಗತ್ತಿಗೆ ಹೇಗೆ ತೋರಿಸ್ಕೊಟ್ಟ? ಇದು ಏನನ್ನ ಹೇಳುತ್ತೆ ಅಂದ್ರೆ, ನೀವು ಮುಂದೆ ಹೋದ್ರೆ ಹನುಮಂತನ ಕಥೆಯನ್ನ ಕೇಳ್ಬೋದು. ಸಾಮಾನ್ಯ ವಾನರ ಅಂತ ಅಂದ್ಕೊಳ್ಬೋದು, ಆದ್ರೆ ವಾನರ ಅಲ್ಲ, ಶ್ರೀರಾಮನ ರೀತಿಯಲ್ಲಿ ರಾಮನ ಸಂಪೂರ್ಣವಾಗಿರ್ತಕ್ಕಂಥ ಭಕ್ತಿಯಲ್ಲಿ ಪುನೀತನಾಗಿ ಆ ವಾನರ ಅಂತ ಹೇಳ್ತಕ್ಕಂಥ ಹನುಮಂತ ಆತ ಇಡೀ ನಮ್ಮ ಒಂದು ಧರ್ಮಕ್ಕೆ ಅತ್ಯಂತ ದೊಡ್ಡದಾದಂಥ ಶಕ್ತಿಯನ್ನು ಕೊಟ್ಟಿರ್ತಕ್ಕಂತಹ ಭಕ್ತಿಭಾವನ ತುಂಬಿರ್ತಕ್ಕಂಥ ಹನುಮಂತ. ಇವರೆಲ್ಲ ಏನನ್ನ ಹೇಳಿಕೊಡ್ತಾರೆ ಅಂತ ಹೇಳಿದ್ರೆ, ನಮಗೆ ಹುಟ್ಟಿರ್ತಕ್ಕಂಥ ಜಾತಿ, ನಾವು ಆಡ್ತಕ್ಕಂಥ ಭಾಷೆ ಇದು ಮುಖ್ಯ ಅಲ್ಲ, ಬೆಳೆದಿರ್ತಕ್ಕಂಥ ಉಳಿದವರಿಗೆ ಏನನ್ನ ಕೊಟ್ಟಿದ್ದೇವೆ, ಒಳ್ಳೆಯದನ್ನ ಮಾಡಿದ್ದೇವೆ, ಈ ಭಾವನೆ ಮುಖ್ಯ ಅಂತ. ಆಧುನಿಕ ಜಗತ್ತಿಗೆ ಬಂದಾಗ ನಮ್ಮ ಬ್ರಹ್ಮಶ್ರೀ ನಾರಾಯಣ ಗುರುಗಳು, ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಇಂಥವರೆಲ್ಲರೂ ಕೂಡ ನಮಗೆ ಬಹಳಷ್ಟು ಒಳ್ಳೆಯ ವಿಚಾರಗಳನ್ನ ಕೊಟ್ಟು ಸಮಾಜ ಒಂದಾಗಿ, ಸಮಾಜ ಒಗ್ಗಟ್ಟಾಗಿ, ಭೇದ ಭಾವಗಳು ಬೇಡ ಅನ್ನುವಂಥ ಎಲ್ಲ ವಿಷಯಗಳನ್ನ ಹೇಳ್ಕೊಡ್ತಾರೆ. ಇದು ಏನನ್ನ ಹೇಳಲಿಕ್ಕೆ ಬಂತಿದ್ದೇನೆ ಅಂದ್ರೆ, ಪ್ರಾಚೀನತೆಯಿಂದ ಇಂದಿನವರೆಗೂ ಕೂಡ ನಾವೆಲ್ಲ ಒಂದಾಗಬೇಕು, ನಾವೆಲ್ಲ ಒಗ್ಗಟ್ಟಾಗಬೇಕು, ನಮ್ಮಲ್ಲಿ ಮೇಲು ಕೀಳು ಅನ್ನುವ ಭಾವನೆಗಳಿರಬಾರ್ದು, ಸಾಮರಸ್ಯದ ಭಾವನೆ ಇರಬೇಕು, ಸಂಘಟನಾತ್ಮಕ ಭಾವನೆ ಇರಬೇಕು ಅಂತ ಹೇಳುವಂಥದ್ದನ್ನ ಹೇಳ್ತಾ ಬಂದಿದ್ದಾರೆ. ಆ ಎಲ್ಲ ಭಾವನೆಗಳಿಗೆ ಪೂರಕವಾಗಿರ್ತಕ್ಕಂಥ ತತ್ವವನ್ನು ಕೊಡ್ತಕ್ಕಂಥದ್ದು ಈ ರಕ್ಷಾಬಂಧನ. ನಾವೆಲ್ಲರೂ ಕೂಡ ಒಂದು, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೇವೆ ಅಂತ ಹೇಳುವಂಥ ಭಾವನೆಯನ್ನ ಈ ರಕ್ಷಾಬಂಧನ ಕೊಡ್ತಾ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ಪರಸ್ಪರ ರಕ್ಷೆಯನ್ನ ಕಟ್ಕೊಂಡು ಆ ಶುಭಾಶಯಗಳನ್ನ ಸಲ್ಲಿಸ್ಕೊಳ್ಳುವಂಥದ್ದು ಮಾತ್ರ ಅಲ್ಲ, ಈ ಭಾವನೆಗಳನ್ನ ನಮ್ಮ ಒಳಗಿನ ಆಳಕ್ಕೆ ಇಳಿಸ್ಕೊಳ್ಬೇಕು. ನಮ್ಮೊಳಗೆ ಇಳಿಸ್ಕೊಳ್ತಾ ಈ ಸಮಾಜದ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ದೋಷಗಳನ್ನ ತಿದ್ದಬೇಕು. ದೋಷಗಳನ್ನ ತಿದ್ದಿ ಒಂದೊಳ್ಳೆಯ ಸಮಾಜವನ್ನ ಜಗತ್ತಿಗೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಜಗತ್ತು ಅಂತ ಬಂದಾಗ ನೋಡಿ, ಭಾರತೀಯರು ಮಾತ್ರ ಈ ಶಬ್ದಗಳನ್ನ ಹೇಳಲಿಕ್ಕೆ ಸಾಧ್ಯ. ಯಾವುದು? ಜಗತ್ತು, ವಿಶ್ವ. ಯಾಕೆ ಹೇಗೆ ಹೇಗೆ ಬರುತ್ತೆ ಅಂತ ಹೇಳಿದ್ರೆ, ನಮ್ಮ ಹಿರಿಯರು ಬಹಳಷ್ಟು ಚೆನ್ನಾಗಿ ಹೇಳ್ಕೊಟ್ರು. ಈಗ ಹೇಗೆ ಹೇಳಿಕೊಟ್ರು? ವಸುದೈವ ಕುಟುಂಬಕಂ ಅನ್ನುವ ಒಂದು ಶಬ್ದವನ್ನ ಹೇಳ್ಕೊಟ್ರು. ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳುವಂಥದ್ದನ್ನ ಹೇಳಿಕೊಟ್ರು. ಅಂದ್ರೆ ಇಡೀ ಲೋಕದ ಜನರಿಗೆ ಒಳ್ಳೇದಾಗ್ಲಿ, ಲೋಕ ಅದು ಇಡೀ ಜಗತ್ತು. ವಸುದೈವ ಕುಟುಂಬಕಂ, ಇಡೀ ಭೂಮಿ ವಸುದೈವ ಅಂತ ಹೇಳಿದ್ರೆ ಅದೊಂದು ಕುಟುಂಬ ಅನ್ನುವಂಥದ್ದನ್ನ ನಮ್ಮ ಹಿರಿಯರು ಅಷ್ಟು ಚೆನ್ನಾಗಿ ನಮಗೆ ಹೇಳಿಕೊಟ್ರು. ಹಾಗಾಗಿ ನಾವು ಈ ರಕ್ಷೆಯನ್ನು ಕಟ್ಟಬೇಕಾದ್ರೆ, ಯಾರೋ ನಾನು ಎಲ್ಲೋ ಹುಟ್ಟಿದ್ದೇನೆ, ಇನ್ನೆಲ್ಲೋ ಹುಟ್ಟಿ ಬಂದವನಿಗೆ ನಾನು ರಕ್ಷೆಯನ್ನು ಕಟ್ಟಿದ್ರೆ ಅವನು ಹೇಗೆ ನನಗೆ ಸಂಬಂಧ ಆಗ್ತಾನೆ, ಬಾಂಧವ್ಯ ಆಗ್ತಾನೆ ಅನ್ನುವಂಥದ್ದು ಮುಖ್ಯ ಆಗೋದಿಲ್ಲ. ಇಲ್ಲಿ ಏನು ಮುಖ್ಯ ಆಗ್ತದೆ ಅಂತ ಹೇಳಿದ್ರೆ, ನಾನಾಗಲೇ ಹೇಳಿದಾಗೆ ವಸುದೈವ ಕುಟುಂಬ, ಇಡೀ ಜಗತ್ತು ನಮ್ಮ ಕುಟುಂಬ, ಲೋಕ ಸಮಸ್ತ ಸುಖಿನ ಭವಂತು, ಇಡೀ ಲೋಕವೇ ಸಮಸ್ತವಾಗಿರ್ತಕ್ಕಂಥ ಲೋಕಕ್ಕೆ ಸುಖವಾಗಲಿ ಅಂತ ಹೇಳುವಂಥದ್ದು ನಮ್ಮ ಭಾವನೆ. ಇಷ್ಟು ಮಾತ್ರ ಅಲ್ಲ, ಕೃಣುವಂತೋ ವಿಶ್ವಮಾರ್ಯಂ ಅಂತಾರೆ. ಜಗತ್ತಿನ ಎಲ್ಲೇ ಒಳ್ಳೆಯ ವಿಷಯಗಳಿರಲಿ ಅವೆಲ್ಲವೂ ಕೂಡ ನಮ್ಮತ್ತ ಹರಿದು ಬರಲಿ, ನಾವು ಅದನ್ನು ಸ್ವೀಕಾರ ಮಾಡ್ತೇವೆ. ನಮ್ಮ ಹತ್ರ ಇರುವಂಥದ್ದು ಮಾತ್ರ ಒಳ್ಳೆಯ ವಿಷಯವಲ್ಲ, ಆ ವಿಷಯವನ್ನು ಸ್ವೀಕಾರ ಮಾಡ್ತೇವೆ ಅಂತ ಈ ಎಲ್ಲ ತತ್ವಗಳನ್ನು ಈ ರಕ್ಷಾಬಂಧನ ಸಂದರ್ಭದಲ್ಲಿ ಯಾಕೆ ನೆನಪಿಸ್ಕೊಳ್ತೇವೆ ಅಂತ ಹೇಳಿದ್ರೆ, ಈ ತತ್ವದ ಮೂಲಕ, ಈ ಭಾವನೆಯ ಮೂಲಕ ಜಗತ್ತು ಒಂದು, ಜಗತ್ತು ಒಂದು ಕುಟುಂಬ, ಇಡೀ ಜಗತ್ತಿಗೆ ಒಳ್ಳೇದಾಗಬೇಕು ಅಂತ ಹೇಳುವಂಥ ಪರಿಕಲ್ಪನೆ, ಭಾವನೆ ಇದು ಭಾರತೀಯ ಸನಾತನ ಸಂಸ್ಕೃತಿಯ ಆಳದಲ್ಲಿ ಹುದುಗಿರ್ತಕ್ಕಂಥ ಬಹಳ ಗಟ್ಟಿಯಾಗಿರ್ತಕ್ಕಂಥ ಬೇರುಗಳು.
ಹೇಗೆ ಜಗತ್ತೊಂದು ಕುಟುಂಬ ಅಂತ ಹೇಳುವಂಥದ್ದು ಬಹಳಷ್ಟು ಜನರಿಗೆ ಒಂದು ಪ್ರಶ್ನಾರ್ಥಕವಾದ ಚಿಹ್ನೆಯಾಗಿ ಕಾಣಬಹುದು. ನಾವು ಎರಡು ಸಾವಿರದ ಹತ್ತೊಂಬತ್ತರ ಕೋವಿಡ್ ನೈನ್ಟೀನ್ ಅಂತ ಕರಿತೇವೆ. ಕೋವಿಡ್ ಬಂದಾಗ ನಾವು ನೋಡಿದ್ದೇವೆ, ಕೋವಿಡ್ ಏನಾಯಿತು? ನಮ್ಮ ಮನೆಯಿಂದ ಮಾತ್ರ ಕೋವಿಡ್ ಹೋದರೆ ಸಾಕಾಗಲಿಲ್ಲ, ನಮ್ಮಿಂದ ಮಾತ್ರ ಹೋದರೆ ಸಾಕಾಗಲಿಲ್ಲ, ನಮ್ಮ ಊರಿಂದ ಹೋದರೆ ಸಾಕಾಗಲಿಲ್ಲ, ನಮ್ಮ ಜಿಲ್ಲೆಯಿಂದ ಹೋದರೆ ಸಾಕಾಗಲಿಲ್ಲ, ನಮ್ಮ ರಾಜ್ಯದಿಂದ ಹೋದರೂ ಸಾಕಾಗಲಿಲ್ಲ, ನಮ್ಮ ದೇಶದಿಂದ ಹೋದರೂ ಕೂಡ ಕೋವಿಡ್ ಸಾಕಾಗಲಿಲ್ಲ. ಅದು ಎಲ್ಲಿಂದ ಹೋಗಬೇಕಿತ್ತು? ಆವಾಗ ಇಡೀ ಜಗತ್ತಿನಲ್ಲಿ ಕಡಿಮೆ ಆಗಬೇಕಾಗಿತ್ತು. ಹಾಗಾಗಿ ಇಡೀ ಜಗತ್ತಿನಿಂದ ಕಡಿಮೆ ಆದಾಗ ಕೋವಿಡ್ನಿಂದ ನಾವು ಹೊರಗೆ ಬಂದ್ವಿ ಅಂತ ಅಂದ್ಕೊಂಡ್ವಿ. ಹಾಗಾಗಿ ಜಗತ್ತೇ ಒಂದು ಕುಟುಂಬ. ಆ ಕುಟುಂಬ ಅನ್ನುವಂಥದ್ದನ್ನು ಬಹಳ ಚೆನ್ನಾಗಿ ಆ ಕೋವಿಡ್ ನೈನ್ಟೀನ್ ಹೇಳ್ಕೊಡ್ತು. ನೀವು ಇಡೀ ಜಗತ್ತು ಒಂದು ಕುಟುಂಬ, ಚೆನ್ನಾಗಿ ಬಾಳಿದ್ರೆ ಮಾತ್ರ ನಿಮಗೆ ಭವಿಷ್ಯ ಇದೆ ಅಂತ. ಈ ರೀತಿಯ ತತ್ವವನ್ನು, ಪರಿಕಲ್ಪನೆಯನ್ನ ನಮಗೆ ನಮ್ಮ ಪ್ರಾಚೀನ ಭಾರತದ ಎಲ್ಲ ಹಬ್ಬ ಹರಿದಿನಗಳು ಈ ರೀತಿಯ ತತ್ವಗಳನ್ನು, ಭಾವನೆಗಳನ್ನು ಹೇಳಿಕೊಡ್ತಾರೆ. ಇನ್ನೂ ಒಂದು ಉದಾಹರಣೆಯನ್ನು ನಿಮಗೆ ಕೊಡುವುದಾದರೆ, ಸ್ವಾಮಿ ವಿವೇಕಾನಂದರವರು ಈ ಜಗತ್ತು ಕಂಡ ವೀರ ಸನ್ಯಾಸಿ, ಬಹಳ ಅದ್ವಿತೀಯವಾದ ತನ್ನ ಜ್ಞಾನಾರ್ಜನೆಯಿಂದ ಇಡೀ ಜಗತ್ತನ್ನು ನಿಬ್ಬೆರಗುಗೊಳಿಸಿರ್ತಕ್ಕಂಥ ಆ ಯುವ ಸನ್ಯಾಸಿ ಅಮೆರಿಕಕ್ಕೆ ಹೋದಾಗ ಚಿಕಾಗೋ ಅಧಿವೇಶನದಲ್ಲಿ ಆಡಿರುವಂತಹ ಮಾತುಗಳು, ಅಮೆರಿಕದ ನನ್ನ ಸಹೋದರ ಸಹೋದರಿಯರೇ. ಅಮೆರಿಕದವರು ಇಲ್ಲಿಂದ ಹುಟ್ಟಿ ಹೋಗಿರ್ತಕ್ಕಂಥ ಕಾವಿದಾರಿಗೆ ಹೇಗೆ ಸಹೋದರ ಸಹೋದರಿಯರಾದರು? ಅದು ಈ ವಸುದೈವ ಕುಟುಂಬಕನ್ನ ತತ್ವ, ಅದು ಜಗತ್ತಿಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳುವಂಥ ತತ್ವ. ಇದಕ್ಕೆ ಯಾಕೆ ಇದನ್ನು ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಪ್ರಾಚೀನ ಭಾರತದ ನಮ್ಮ ತತ್ವಗಳು, ನಮ್ಮ ಹಬ್ಬ ಹರಿದಿನಗಳು, ಅಲ್ಲಿಯಿಂದ ಹುಟ್ಟುಕೊಂಡು ಬಂದಿರತಕ್ಕಂಥ ಎಲ್ಲ ಆಚಾರ ವಿಚಾರಗಳು ಈ ರೀತಿಯ ತತ್ವಗಳನ್ನು ನಮ್ಮೊಳಗೆ ತುಂಬಿಸಿದೆ. ಅದು ಈ ರಕ್ಷಾಬಂಧನದ ರೀತಿಯಲ್ಲಿ ಬೇರೆ ಬೇರೆಯದಾಗಿರ್ತಕ್ಕಂಥ ಹಬ್ಬ ಹರಿದಿನಗಳಲ್ಲಿ ನಮಗೆ ಆ ತತ್ವಗಳನ್ನು, ನಮಗೆ ಆ ಭಾವನೆಗಳನ್ನು, ನಮಗೆ ಆ ಜ್ಞಾನವನ್ನು, ನಮಗೆ ಆ ವಿದ್ಯೆಯನ್ನು ನಮ್ಮೊಳಗೆ ತುಂಬಿಸ್ತಾ ಇಡೀ ಸಮಾಜವನ್ನು ಒಂದು ಮಾಡಲಿಕ್ಕೆ ನಾವು ಒಂದು, ನಾವು ಬಂಧುಗಳು ಅಂತ ಹೇಳುವಂಥ ಎಲ್ಲರೂ ಒಗ್ಗಟ್ಟನ್ನು ಮಾಡುವಂತಹ ಕೆಲಸಕ್ಕೆ ಈ ಒಂದು ಭಾವನೆಗಳು ನಮಗೆ ಕೊಡುಗೆಯಾಗಿ ಕೊಡುತ್ತೆ. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ರಕ್ಷೆಯನ್ನು ನಾವೆಲ್ಲರೂ ಕೂಡ ಧರಿಸೋಣ. ರಕ್ಷೆಯನ್ನು ಕೇವಲ ಧರಿಸೋದು ಒಂದು ಫ್ಯಾಷನ್ ಅಥವಾ ಒಂದು ಹೊಸ ಥರದಲ್ಲ. ಅದು ಹೇಗೆ ಅಂತ ಹೇಳಿದರೆ, ಆ ಭಾವನೆಗಳನ್ನು, ಈಗ ನಾವೇನು ಭಾವನೆಗಳನ್ನ ಹೇಳಿದ್ವಿ, ಆ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ತಾ ಇಡೀ ಸಮಾಜಕ್ಕೆ ಏನೇ ಸಮಸ್ಯೆ ಆದರೂ ಅಲ್ಲಿಗೆ ನಾನು ಸ್ಪಂದಿಸ್ತೇನೆ, ಅದಕ್ಕೆ ನಾನು ಪರ್ಯಾಯವಾಗಿ ಆ ಯಾವುದೋ ಸಮಸ್ಯೆಗಳನ್ನು ಪರ್ಯಾಯವಾಗಿ ನಿಂತ್ಕೊಳ್ತೇನೆ ಅಂತ ಹೇಳುವಂತಹ ಟೊಂಕ ಕಟ್ಟಿ ನಿಂತ್ಕೊಳ್ಳುವ. ಹೇಗೆ ಅದು ಹೇಳ್ತಾರೆ, ಇಡೀ ದೇಹಕ್ಕೆ ಆ ಕಿರುಬೆರಳು, ಕಾಲಿನ ಕಿರುಬೆರಳು ಒಂದು ಸಣ್ಣ ಬೆರಳು ದೊಡ್ಡ ದೇಹಕ್ಕೆ. ಆ ಕಾಲಿನ ಕಿರುಬೆರಳಿಗೆ ಏನಾದರೂ ಒಂದು ಮುಳ್ಳು ಚುಚ್ಚಿದ್ರೆ ಅದು ತಕ್ಷಣ ಏನಾಗುತ್ತೆ ಅಂತ ಹೇಳಿದ್ರೆ ಇಡೀ ದೇಹ ಅದಕ್ಕೆ ಸ್ಪಂದನ ಸ್ಪಂದಿಸುತ್ತೆ. ಕೈಗಳು ತಕ್ಷಣ ಹೋಗುತ್ತೆ, ಜೋರು ನೋವಾದ್ರೆ ಕಣ್ಣಿನಲ್ಲಿ ನೀರು ಬರುತ್ತೆ, ಬಾಯಿಯಲ್ಲಿ ಅಯ್ಯೋ ಅಂತ ಹೇಳುತ್ತೆ, ಇಡೀ ದೇಹ ಅದಕ್ಕೆ ಸ್ಪಂದಿಸುತ್ತೆ. ಈ ರೀತಿಯಾಗಿ ಸಮಾಜದ ಯಾವುದೇ ಮೂಲೆಯಾಗಿರಲಿ, ಎಲ್ಲೇ ಆಗಿರಲಿ, ಅದು ಪ್ರಪಂಚದ ಯಾವುದೇ ಮೂಲೆಯಾಗಿರಲಿ, ಕೇವಲ ಭಾರತ ಮಾತ್ರ ಅಲ್ಲ ಅಥವಾ ನಮ್ಮದು ಮಾತ್ರ ಅಲ್ಲ, ಎಲ್ಲೇ ನೋವಾದರೂ ಕೂಡ ಅದಕ್ಕೆ ಸ್ಪಂದಿಸ್ತಕ್ಕಂಥ ಭಾವನೆ ಅದು ಒಗ್ಗಟ್ಟಿನಿಂದ ಬರುತ್ತೆ, ಅದು ಸಂಘಟನೆಯಿಂದ ಬರುತ್ತೆ, ಅದು ಸಾಮರಸ್ಯದಿಂದ ಬರುತ್ತೆ. ಈ ಸಂಘಟನೆ, ಈ ಸಾಮರಸ್ಯ, ಈ ಸಹೋದರತ್ವವೆಲ್ಲವನ್ನ ಭಾವನಾತ್ಮಕವಾಗಿ ಬಹಳ ಗಟ್ಟಿಯಾಗಿ ಹಿಡಿದಿಟ್ಟುಕೊಟ್ಟಿರುವಂಥದ್ದು ಈ ರಕ್ಷೆ. ರಕ್ಷೆಯನ್ನ ನಾವೆಲ್ಲರೂ ಕೂಡ ಧರಿಸೋಣ. ನಿಮಗೆಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ರಕ್ಷಾಬಂಧನದ ಸಂದರ್ಭದಲ್ಲಿ ಇಂದಿನ ಯುವ ಪೀಳಿಗೆ ಈ ರಕ್ಷಾಬಂಧನವನ್ನ ಬೇರೆ ರೀತಿಯಲ್ಲಿ ನೋಡುವಂಥದ್ದನ್ನು ಕೂಡ ನಾವು ಕೆಲವು ಸಂದರ್ಭದಲ್ಲಿ ಕಾಣ್ತೇವೆ. ಉದಾಹರಣೆಗೆ ಕಾಲೇಜುಗಳಲ್ಲಿರ್ಬೋದು ಅಥವಾ ಹೊರಗಡೆ ಹುಡುಗ ಹುಡುಗಿಯರು, ಓ ಅವನಿಗೆ ರಕ್ಷೆ ಕಟ್ಟಿದ್ರೆ ನಾನು ಅವನಿಗೆ ಅಣ್ಣ ಆಗ್ಬಿಡ್ತೀನಿ, ನಾನು ತಂಗಿ ಆಗ್ಬಿಡ್ತೀನಿ ಅಂತ ಹೇಳುವಂತಹ ಒಂದು ಭಾವನೆಯಿಂದ ರಕ್ಷೆಯನ್ನೇ ಕಟ್ಟದೇ ಇರುವಂಥ ಬಹಳಷ್ಟು ಉದಾಹರಣೆಗಳನ್ನು ಕೂಡ ನಾವು ಸಮಾಜದಲ್ಲಿ ಒಂದು ಹಾಸ್ಯಮಯವಾಗಿ ಇದನ್ನು ನೋಡ್ತೇವೆ. ಅದನ್ನು ದಯವಿಟ್ಟು ಹಾಗೆ ಅಂದ್ಕೊಳ್ಳೋದು ಬೇಡ. ಹಿಂದಿನ ಕಾಲದಲ್ಲಿ ಹೌದು, ಪವಿತ್ರ ನಿರ್ಮಲವಾದ ಪ್ರೇಮದ ಸಂಕೇತವಾಗಿ ಸಹೋದರಿ ಸಹೋದರನಿಗೆ ಕಟ್ತಾ ಇದ್ದಂತೂ ಹೌದು. ಆದರೆ ನಾವು ಈ ಎಲ್ಲ ಭಾವನಾತ್ಮಕ ವಿಚಾರಗಳನ್ನ ಈಗ ಗಮನಿಸಿಕೊಂಡ ಹಾಗೆ ಈ ರಕ್ಷೆಯನ್ನ ಯಾವುದೇ ಹುಡುಗ ಯಾವುದೇ ಹುಡುಗಿಗೆ ಕಟ್ಟಲಿ, ಯಾವುದೇ ಹುಡುಗಿ ಯಾವುದೇ ಹುಡುಗನಿಗೆ ಕಟ್ಟಲಿ, ಅದು ನಿನ್ನ ರಕ್ಷಣೆಗಾಗಿ. ನಾನೀಗಾಗಲೇ ರಕ್ಷಣೆ ಅಂತ ಹೇಳಿದ್ರೆ ಎಲ್ಲ ರೀತಿಯ ರಕ್ಷಣೆಗಳು, ಯಾವುದೇ ನೋವುಗಳು, ಸವಾಲುಗಳು, ಸಮಸ್ಯೆಗಳು, ಸಂಕಷ್ಟಗಳು ಎದುರಾದಾಗ ಅದಕ್ಕೆ ಸ್ಪಂದಿಸುವ ಗುಣ, ಮಾನವೀಯತೆಯ ಗುಣ ಬಹಳ ಮುಖ್ಯ. ಆ ಮಾನವೀಯತೆಯ ಗುಣವನ್ನು ಸಾರ್ತಕ್ಕಂಥದ್ದು. ನಾನಾಗಲೇ ಹೇಳಿದಾಗೆ ರೇಷ್ಮೆಯ ನೂಲುಗಳು ಬೇರೆ ಬೇರೆಯಾಗಿದ್ದರೆ ಒಗ್ಗಟ್ಟಿಲ್ಲ, ಅದನ್ನು ಒಂದಾಗಿ ಮಾಡಿದ್ರೆ ಒಗ್ಗಟ್ಟು ಅಂತ ಹೇಳುವಂಥದ್ದು ಏನಿದೆಯೋ ಹಾಗೆ ನಾವೆಲ್ಲರೂ ಯುವಕ ಯುವತಿಯರು ಒಟ್ಟಾಗಿ ಒಗ್ಗಟ್ಟಾಗಿ ಗಟ್ಟಿಯಾಗಿ ಸಂಘಟನಾತ್ಮಕವಾಗಿದ್ದರೆ ಮಾತ್ರ ಅದಕ್ಕೊಂದು ಬೆಲೆ ಸಿಗಲಿಕ್ಕೆ ಸಾಧ್ಯ. ಹಾಗಾಗಿ ಈ ರಕ್ಷೆಯನ್ನು ಕೇವಲ ಯಾವುದೋ ಒಂದು ಸಣ್ಣ ವಿಚಾರಕ್ಕೆ ಮಾತ್ರ ತೂಗಿ ಎಳೆದು ಅದು ಅಷ್ಟಕ್ಕೆ ಮಾತ್ರ ಸೀಮಿತ ಅಂತ ಮಾಡಬೇಡಿ. ವಿಶಾಲ ದೃಷ್ಟಿಕೋನಕ್ಕೆ ಬನ್ನಿ, ಸಮಾಜಕ್ಕೆ ವಿಶಾಲವಾದ ಒಂದು ದೃಷ್ಟಿಕೋನವನ್ನು ಬೆಳೆಸೋಣ. ಭಾರತ ಅಂದರೆ ಅದು ಹೇಗೆ ಅಂದರೆ ಚೌಕಟ್ಟು ಹಾಕೊಂಡು ಒಂದು ವಿಷಯವನ್ನ ಒಂದು ಚೌಕಟ್ಟಿನೊಳಗೆ ಹಾಕೊಂಡು ನಿಲ್ಲುವ ಸಮಾಜ ಅಲ್ಲ ಅದು. ನೀವು ಪ್ರಾಚೀನ ಕಾಲದಿಂದ ಇವತ್ತಿನವರೆಗೂ ನೋಡಿ, ಚೌಕಟ್ಟಿನ ಒಳಗೆ ಇದು ಇಷ್ಟೇ ವಿಷಯ, ಇದು ನಮ್ಮದು, ಇದರಿಂದ ಹೆಚ್ಚಿಲ್ಲ ಕಡಿಮೆ ಇಲ್ಲ ಅಂತ ಮಾಡುವಂಥ ಸಮಾಜ ಅಲ್ಲ. ಇದು ಒಂದು ವಿಷಯವನ್ನ ವಿಸ್ತಾರವಾಗಿ ಬೆಳೆಸಿಕೊಂಡು ಹೋಗುವಂಥ ಒಂದು ಭಾವನೆಯನ್ನ ಜಗತ್ತಿನಾದ್ಯಂತ ಹರಡುವಂಥ ಭಾವನಾತ್ಮಕವಾಗಿರ್ತಕ್ಕಂಥ ಭಾರತ. ಹಾಗಾಗಿ ಯುವಕ ಯುವತಿಯರೇ, ನೀವು ಈ ವಿಷಯವನ್ನ ಇನ್ನಷ್ಟು ವಿಸ್ತಾರಗೊಳಿಸಿ ನಿಮ್ಮ ಕನಸುಗಳನ್ನ ನನಸು ಮಾಡಲಿಕ್ಕೋಸ್ಕರ, ಭವಿಷ್ಯದ ಭಾರತ ಸುಭದ್ರತೆಗೋಸ್ಕರ, ನಾವೆಲ್ಲ ಒಂದು, ನಾವೆಲ್ಲ ಬಂಧುಗಳು ಅಂತ ಹೇಳುವುದಕ್ಕಂಥದ್ದಕ್ಕೋಸ್ಕರ ಈ ಭಾವನೆಯನ್ನ ಇನ್ನಷ್ಟು ವಿಸ್ತರಿಸಿ ಅಂತ ಹೇಳುವಂಥ ವಿನಂತಿ ನಿಮ್ಮಲ್ಲಿ.